ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome to my YouTube channel. ಇವತ್ತಿನ ದಿನ ನಾನು ತುಳಸಿ ವಿವಾಹದ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ನೀಡ್ತಾ ಇದ್ದೇನೆ. ಅದಕ್ಕೂ ಮೊದಲು ಯಾರೆಲ್ಲ ಇನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಫ್ರೆಂಡ್ಸ್ ಸಬ್ಸ್ಕ್ರೈಬ್ ಆಗಿ. ಪ್ರತಿ ವರ್ಷವೂ ಸಹ ಕಾರ್ತಿಕ ಮಾಸದ ಶುಕ್ಲ ಪಕ್ಷದ ದ್ವಾದಶಿಯ ದಿನ ತುಳಸಿ ಪೂಜೆಯನ್ನು ಮಾಡಲಾಗುತ್ತೆ. ಆದರೆ ಪ್ರತ್ಯೇಕವಾಗಿ ನಾವು ಕಟ್ಟೆ ಮಾಡಿರುವಂಥ ತುಳಸಿ ಗಿಡಕ್ಕೆ ತುಳಸಿ ಪೂಜೆಯನ್ನು ಅಥವಾ ತುಳಸಿ ವಿವಾಹವನ್ನು ಮಾಡಲಾಗುತ್ತೆ. ನಾವು ವಿಷ್ಣು ದೇವರಿಗೆ ಉಪಯೋಗಿಸುವಂತಹ ತುಳಸಿ ಏನಿದೆ ಅದನ್ನು ಸಪ್ರೇಟಾಗಿ ಬೇರೆ ಪಾಟಲ್ಲಿ ಅಥವಾ ಬೇರೆ ಕಡೆ ಕುಂಡದಲ್ಲಿ ನೆಟ್ಟಿರಬೇಕಾಗುತ್ತೆ. ನಾವು ಪೂಜಿಸುವಂತಹ ತುಳಸಿ ಗಿಡವನ್ನು ಉಗುರಿನಿಂದ ಚಿವುಟುವುದಾಗಲಿ ಅಥವಾ ಅದನ್ನು ಕಟ್ ಮಾಡಿ ದೇವರಿಗೆ ಇಡುವುದಾಗಲಿ ಯಾವತ್ತೂ ಮಾಡಬಾರ್ದು. ಹಾಗೆಯೇ ದುರ್ಗೆಗೆ ಅಥವಾ ಪಾರ್ವತಿಗೆ ಅಥವಾ ಗಣಪತಿಗೆ ತುಳಸಿಯನ್ನು ಪೂಜೆಗೆ ನಾವು ಯಾವುದೇ ಕಾರಣಕ್ಕೂ ಉಪಯೋಗಿಸಬಾರ್ದು. ಇನ್ನು ನಾವು ಪೂಜಿಸುವಂಥ ತುಳಸಿನ ಯಾವ ದಿಕ್ಕಲ್ಲಿ ಇಟ್ಟರೆ ಒಳ್ಳೇದಪ್ಪ ಅಂದರೆ, ಅದನ್ನು ಈಶಾನ್ಯ ದಿಕ್ಕಲ್ಲಿ ಇಟ್ಟರೆ ತುಂಬಾ ಒಳ್ಳೆಯದು. ಅದು ಬಿಟ್ಟು ಪಶ್ಚಿಮದಲ್ಲಿ ಅಥವಾ ಪೂರ್ವದಲ್ಲಿಯೂ ಸಹ ಇಡಬಹುದು, ಆದರೆ ಈಶಾನ್ಯದಲ್ಲಿ ಇಟ್ಟರೆ ತುಂಬಾ ಒಳ್ಳೆಯದು. ಹಾಗೆಯೇ ದಕ್ಷಿಣ ದಿಕ್ಕಲ್ಲಿ ಯಾವುದೇ ಕಾರಣಕ್ಕೂ ಸಹ ತುಳಸಿ ಗಿಡವನ್ನು ಅಥವಾ ತುಳಸಿ ಕಟ್ಟೆಯನ್ನು ಇಡಬಾರ್ದು. ನಾವು ಹೊಸದಾಗಿ ತುಳಸಿ ಗಿಡನ ನೆಡೋದಾದರೆ ಅದು ಗುರುವಾರ ದಿನ ನೆಟ್ಟರೆ ತುಂಬಾ ಒಳ್ಳೆಯದು. ಹಾಗೆಯೇ ನಾವು ತುಳಸಿನ ಕಟ್ ಮಾಡೋದಾದರೆ ಯಾವುದೇ ಕಾರಣಕ್ಕೂ ಭಾನುವಾರ ಮತ್ತು ಏಕಾದಶಿಯ ದಿನ ತುಳಸಿಯನ್ನು ನಾವು ಕಟ್ ಮಾಡಬಾರ್ದು. ನಾಳೆ ಅಂದರೆ ಎರಡನೇ ತಾರೀಕು ತುಳಸಿ ವಿವಾಹವನ್ನು ಎಲ್ಲ ಕಡೆಯೂ ಸಹ ಮಾಡಲಾಗತ್ತೆ. ಇನ್ನು ತುಳಸಿ ವಿವಾಹವನ್ನು ಮಾಡುವಾಗ ನಾವು ಅರಿಶಿಣ, ಕುಂಕುಮ ಹಾಗೂ ಅಕ್ಷತೆಯನ್ನು ಪ್ರತ್ಯೇಕವಾಗಿ ಇಟ್ಕೊಳ್ಬೇಕಾಗತ್ತೆ. ಹಾಗೆಯೇ ಅರಿಶಿಣ ಕುಂಕುಮವನ್ನು ತುಳಸಿ ಗಿಡಕ್ಕೆ ಇಡಬಾರ್ದು. ತುಳಸಿಯ ಕಟ್ಟೆ ಏನು ನಾವು ಮಾಡಿರ್ತೀವಿ ಅದಕ್ಕೆ ಅರಿಶಿಣ ಕುಂಕುಮವನ್ನು ಹಚ್ಚಬೇಕಾಗತ್ತೆ. ಹಾಗೆ ತುಳಸಿಗೆ ಇಷ್ಟವಾದಂಥದ್ದು ಕೆಂಪು ವಸ್ತ್ರ, ಅದನ್ನು ನಾವು ಗೆಜ್ಜೆ ವಸ್ತ್ರ ಅಥವಾ ಕೆಂಪು ವಸ್ತ್ರವನ್ನು ತುಳಸಿಗೆ ಇಟ್ಟು ಪೂಜೆ ಮಾಡಬೇಕಾಗತ್ತೆ. ಹಾಗೆ ಅಕ್ಷತೆ ಕಾಳನ್ನು ನಾವು ರೆಡಿ ಮಾಡಿ ಇಟ್ಕೊಂಡಿರ್ತೀವಲ್ಲ, ಒಂದು ಕಳಸದಲ್ಲಿ ನೀರನ್ನು ಇಟ್ಟು, ಕಳಸದಲ್ಲಿ ಅಂದರೆ ತೀರ್ಥವನ್ನು ಇಟ್ಟು ನಾವು ತುಳಸಿ ಮಾತೆಗೆ ಪೂಜೆಯನ್ನು ಸಲ್ಲಿಸಬೇಕಾಗತ್ತೆ. ಇನ್ನು ತುಳಸಿ ಪೂಜೆಯನ್ನು ಪ್ರಾರಂಭಿಸುವ ಮೊದಲು ನಾವು ತುಳಸಿ ಗಿಡಕ್ಕೆ ನೀರನ್ನು ಹಾಕ್ಕೊಳ್ಬೇಕಾಗತ್ತೆ. ಅಂದರೆ ತುಳಸಿ ಗಿಡವನ್ನು ಶುಭ್ರ ಮಾಡ್ಕೊಳ್ಬೇಕಾಗತ್ತೆ. ಇದು ಮೊದಲನೇದಾಗಿ ನಾವು ಮಾಡಬೇಕಾಗಿರುವಂಥದ್ದು. ನಂತರ ಕಳಸದ ನೀರಿಗೆ ಪೂಜೆಯನ್ನು ಮಾಡಿ ನಂತರ ತುಳಸಿ ಗಿಡಕ್ಕೆ ಪೂಜೆಯನ್ನು ಮಾಡಬೇಕು. ಹಾಗೆ ತುಳಸಿ ಗಿಡದ ಎದುರುಗಡೆ ನಾವು ಶತನಾಮಾವಳಿ ಅಥವಾ ತುಳಸಿ ಗಿಡದ ಸಹಸ್ರನಾಮ ಅರ್ಚನೆಯನ್ನು ಸಹ ಮಾಡಬಹುದು. ಹಾಗೆಯೇ ದಕ್ಷಿಣ ಕನ್ನಡದ ಕಡೆ ಏನಪ್ಪ ಅಂದರೆ, ತುಳಸಿ ಪೂಜೆ ಮಾಡುವ ಮೊದಲು ತುಳಸಿ ಗಿಡದ ಜೊತೆಗೆ ನೆಲ್ಲಿಕುಡಿ ಹಾಗೆ ಹುಣಸೆ ಕುಡಿಯನ್ನು ಸಹ ಇಟ್ಟು ಜೊತೆಗೆ ಪೂಜಿಸ್ತಾರೆ. ಹಾಗೆ ಕಬ್ಬಿನ ಕುಡಿಯನ್ನು ಇಟ್ಟು ಸಹ ಶೃಂಗರಿಸಿರ್ತಾರೆ. ದೀಪಗಳು ಹೆಚ್ಚಾಗಿ ಎಳ್ಳೆಣ್ಣೆ ದೀಪ ಅಥವಾ ತುಪ್ಪದ ದೀಪವನ್ನು ತುಳಸಿ ಕಟ್ಟೆಯ ಸುತ್ತ ಹಚ್ಚಿಡ್ತಾರೆ. ತುಪ್ಪದ ದೀಪ ಹಚ್ಚಿದ್ರೆ ತುಳಸಿಗೆ ಇನ್ನೂ ಶ್ರೇಷ್ಠವಾಗಿರುತ್ತೆ. ನೆಲ್ಲಿಕಾಯಿಯ ಒಳಗೆ ದೀಪದ ಬತ್ತಿಯನ್ನು ಇಟ್ಟು ಪೂಜೆ ಮಾಡಿದರೆ ಇನ್ನೂ ಸಹ ಒಳ್ಳೆಯದು. ಅದೇ ರೀತಿ ಏಕಾರತಿ, ಸಲಾಕಾರತಿ ಹೀಗೆ ವಿವಿಧ ಆರತಿಗಳು, ಧೂಪಾರತಿಗಳನ್ನು ಸಹ ನಾವು ತುಳಸಿಗೆ ಮಾಡಬಹುದು. ತುಳಸಿ ಮಾತೆಗೆ ಮನೆಯಲ್ಲಿರುವಂತಹ ಮುತ್ತೈದೆಯರು ಸೇರಿ ತುಳಸಿಯ ಪೂಜೆಯನ್ನು ಮಾಡಿದರೆ ತುಂಬಾ ಒಳ್ಳೆಯದು. ಹಾಗೆಯೇ ತುಳಸಿ ಹಬ್ಬದ ಪ್ರಯುಕ್ತ, ಅಂದರೆ ತುಳಸಿ ವಿವಾಹದ ಪ್ರಯುಕ್ತ ತುಳಸಿ ಮಾತೆಗೆ ಸಿಹಿ ಭಕ್ಷ್ಯ ಅಂದರೆ ಸಿಹಿ ಪ್ರಸಾದವನ್ನು ಮಾಡಿ ನೈವೇದ್ಯವನ್ನು ಕೂಡ ಇಡಲಾಗುತ್ತೆ. ಆದರೆ ನೈವೇದ್ಯ ತಾಯಿ ಸ್ವೀಕರಿಸುವ ಮೊದಲು ಅದ್ರ ಜೊತೆಗೆ ಒಂದು ತುಳಸಿಯನ್ನು, ತುಳಸಿ ಎಲೆಯನ್ನು ಇಟ್ಟರೆ ಮಾತ್ರ ಆ ನೈವೇದ್ಯ ತುಳಸಿ ಮಾತೆಗೆ ಸ್ವೀಕಾರ ಆಗುತ್ತೆ. ಅಂದರೆ ವಿಷ್ಣು ದೇವರಿಗೂ ಕೂಡ ಆ ನೈವೇದ್ಯ ಸ್ವೀಕಾರ ಆಗುತ್ತೆ. ಹಾಗೆಯೇ ಕೊನೆಯದಾಗಿ ತುಳಸಿ ಪೂಜೆಯನ್ನು ಮುಗಿಸುವಾಗ ಮೂರು ಅಥವಾ ಏಳು ಪ್ರದಕ್ಷಿಣೆ ಬಂದರೆ ತುಂಬಾ ಒಳ್ಳೆಯದು. Thank you.